ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೇ, Divine Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಗೆಳೆಯರೇ, ಇವತ್ತು ನಾವು ಮಾತನಾಡ್ತಿರುವ ವಿಷಯ ಸಾಮಾನ್ಯವಾದುದಲ್ಲ. ಇದು ಈ ಪ್ರಪಂಚದ ಅತಿದೊಡ್ಡ ರಹಸ್ಯಗಳಲ್ಲಿ ಒಂದು. ನೀವೆಂದಾದರೂ ಯೋಚಿಸಿದ್ದೀರಾ, ನಾವು ಯಾಕೆ ಕೆಲವೊಮ್ಮೆ ಎಷ್ಟೇ ಶ್ರಮಪಟ್ಟರೂ ನಮಗೆ ಯಶಸ್ಸು ಸಿಗುವುದಿಲ್ಲ? ಯಾಕೆ ಕೆಲವರು ಬಹಳ ಸುಲಭವಾಗಿ ಅಂದುಕೊಂಡಿದ್ದನ್ನು ಸಾಧಿಸ್ತಾರೆ? ಇದಕ್ಕೆ ಉತ್ತರ ನಮ್ಮ ಸುತ್ತಮುತ್ತಲೇ ಇರುವ ಸಂಖ್ಯೆಗಳಲ್ಲಿ ಅಡಗಿದೆ. ವಿಶ್ವವಿಖ್ಯಾತ ವಿಜ್ಞಾನಿ, ಇಡೀ ಪ್ರಪಂಚಕ್ಕೆ ಬೆಳಕು ನೀಡಿದ ನಿಕೋಲಾ ಟೆಸ್ಲಾ ಅವರು ಒಂದು ಮಾತನ್ನು ಹೇಳಿದ್ದರು. If you only knew the magnificence of three, six and nine, then you would have a key to the universe. ಅಂದರೆ ನಿಮಗೇನಾದರೂ ಮೂರು, ಆರು ಮತ್ತು ಒಂಬತ್ತು ಈ ಮೂರು ಸಂಖ್ಯೆಗಳ ಅದ್ಭುತ ಶಕ್ತಿ ತಿಳಿಯಿತೆಂದರೆ ನಿಮ್ಮ ಕೈಯಲ್ಲಿ ಈ ಇಡೀ ಬ್ರಹ್ಮಾಂಡದ ರಹಸ್ಯ ಕೀಲಿಕೈ ಇರುತ್ತದೆ ಎಂದು. ಟೆಸ್ಲಾ ಅವರು ಕೇವಲ ವಿಜ್ಞಾನಿಯಾಗಿರಲಿಲ್ಲ, ಅವರು ಈ ಬ್ರಹ್ಮಾಂಡದ ಭಾಷೆಯನ್ನು ಅರ್ಥ ಮಾಡಿಕೊಂಡಿದ್ದ ಮಹಾನ್ ಜ್ಞಾನಿಯಾಗಿದ್ದರು. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಕೇವಲ ಒಂದು ಟೆಕ್ನಿಕ್ ಬಗ್ಗೆ ಮಾತ್ರ ತಿಳಿಯುತ್ತಿಲ್ಲ, ಬದಲಾಗಿ ನಮ್ಮ ಜೀವನದಲ್ಲಿ ನಾವು ಏನನ್ನು ಬಯಸುತ್ತೇವೆಯೋ ಅದು ಹಣ ಇರಲಿ, ಪ್ರೀತಿ ಇರಲಿ, ಉದ್ಯೋಗ ಇರಲಿ ಅಥವಾ ಆರೋಗ್ಯ ಇರಲಿ, ಅದನ್ನು ಆಯಸ್ಕಾಂತದಂತೆ ಹೇಗೆ ಆಕರ್ಷಿಸಬೇಕು ಎಂಬುದನ್ನು ಹಂತ ಹಂತವಾಗಿ ತಿಳಿಯಲಿದ್ದೇವೆ. ನೀವು ಈ ವಿಡಿಯೋವನ್ನು ಕ್ಲಿಕ್ ಮಾಡಿದ್ದೀರಾ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆಯನ್ನು ನಿರೀಕ್ಷಿಸುತ್ತಿದ್ದೀರಾ ಮತ್ತು ಬ್ರಹ್ಮಾಂಡವು ನಿಮಗೆ ಈ ಮಾರ್ಗವನ್ನು ತೋರಿಸುತ್ತಿದೆ ಎಂದೇ ಅರ್ಥ. ಈಗ ಮೊದಲು ಈ ಮೂರು, ಆರು, ಒಂಬತ್ತು ಸಂಖ್ಯೆಗಳ ಹಿಂದಿರುವ ರಹಸ್ಯವೇನು ಎಂದು ತಿಳಿಯೋಣ. ನಿಕೋಲಾ ಟೆಸ್ಲಾ ಅವರು ಈ ಸಂಖ್ಯೆಗಳ ಬಗ್ಗೆ ಎಷ್ಟು ಗೀಳು ಹೊಂದಿದ್ದರು ಎಂದರೆ, ಅವರು ಯಾವುದೇ ಕಟ್ಟಡವನ್ನು ಪ್ರವೇಶಿಸುವ ಮೊದಲು ಆ ಕಟ್ಟಡಕ್ಕೆ ಮೂರು ಬಾರಿ ಪ್ರದಕ್ಷಿಣೆ ಹಾಕುತ್ತಿದ್ದರು. ಅವರು ಹೋಟೆಲ್ನಲ್ಲಿ ತಂಗುವಾಗ ಅವರ ರೂಮ್ ನಂಬರ್ ಮೂರಿಂದ ಭಾಗವಾಗುವಂತಿರಬೇಕು ಎಂದು ಪಟ್ಟು ಹಿಡಿಯುತ್ತಿದ್ದರು. ಅವರು ಬಳಸುವ ಪ್ರತಿಯೊಂದು ವಸ್ತುವಿನಲ್ಲೂ ಈ ಲೆಕ್ಕಾಚಾರ ಇರುತ್ತಿತ್ತು. ಗಣಿತಶಾಸ್ತ್ರದ ವಾರ್ಟೆಕ್ಸ್ ಮ್ಯಾಥಮ್ಯಾಟಿಕ್ಸ್ ಪ್ರಕಾರ ನಮ್ಮ ಭೌತಿಕ ಪ್ರಪಂಚವು ಒಂದು, ಎರಡು, ನಾಲ್ಕು, ಎಂಟು, ಏಳು, ಐದು ಎಂಬ ಸಂಖ್ಯೆಗಳ ಮಾದರಿಯಲ್ಲಿ ನಡೆಯುತ್ತದೆ. ಆದರೆ ಮೂರು, ಆರು ಮತ್ತು ಒಂಬತ್ತು ಈ ಸಂಖ್ಯೆಗಳು ಈ ಮಾದರಿಯಿಂದ ಹೊರಗಿವೆ. ಇವುಗಳನ್ನು ಡಿವೈನ್ ನಂಬರ್ಸ್ ಅಥವಾ ದೈವಿಕ ಸಂಖ್ಯೆಗಳು ಎಂದು ಕರೆಯಲಾಗುತ್ತದೆ. ನಮ್ಮ ಸುತ್ತಲಿನ ಪ್ರಕೃತಿಯನ್ನು ನೋಡಿ, ಪರಮಾಣುವಿನಿಂದ ಹಿಡಿದು ಬ್ರಹ್ಮಾಂಡದ ನಕ್ಷತ್ರಪುಂಜಗಳವರೆಗೆ ಎಲ್ಲದರಲ್ಲೂ ಒಂದು ಜಾಮಿತೀಯ ವಿನ್ಯಾಸವಿದೆ. ಒಂದು ವೃತ್ತವನ್ನು ತೆಗೆದುಕೊಂಡರೆ ಅದು ಮುನ್ನೂರ ಅರವತ್ತು ಡಿಗ್ರಿ ಇರುತ್ತದೆ. ಮೂರು ಪ್ಲಸ್ ಆರು ಪ್ಲಸ್ ಸೊನ್ನೆ ಸಮ ಒಂಬತ್ತು. ಅದನ್ನು ಅರ್ಥ ಮಾಡಿದರೆ ನೂರ ಎಂಬತ್ತು. ಒಂದು ಪ್ಲಸ್ ಎಂಟು ಪ್ಲಸ್ ಸೊನ್ನೆ ಸಮ ಒಂಬತ್ತು. ಅದನ್ನು ಮತ್ತೆ ಅರ್ಥ ಮಾಡಿದರೆ ತೊಂಬತ್ತು. ತೊಂಬತ್ತು ಪ್ಲಸ್ ಸೊನ್ನೆ ಸಮ ಒಂಬತ್ತು. ಹೀಗೆ ಎಷ್ಟು ಬಾರಿ ಭಾಗಿಸಿದರೂ ಅಂತಿಮವಾಗಿ ಬರುವುದು ಒಂಬತ್ತು.
ಹಾಗೆಯೇ ನಮ್ಮ ಪುರಾಣಗಳಲ್ಲಿ ನೋಡಿ, ತ್ರಿಮೂರ್ತಿಗಳು ಮೂರು, ಓಂಕಾರದ ಮೂರು ಮಾತ್ರೆಗಳು, ಸಪ್ತರ್ಷಿಗಳ ಜೊತೆಗಿನ ಲೆಕ್ಕಾಚಾರಗಳು, ನವಗ್ರಹಗಳು ಒಂಬತ್ತು, ಎಲ್ಲದರಲ್ಲೂ ಈ ಸಂಖ್ಯೆಗಳೇ ಅಡಗಿವೆ. ಇದರ ಅರ್ಥವೇನೆಂದರೆ ಮೂರು ಎನ್ನುವುದು ಸೃಷ್ಟಿಯ ಆರಂಭ ಅಥವಾ ಮೂಲ ಎನರ್ಜಿ, ಆರು ಎನ್ನುವುದು ಆ ಎನರ್ಜಿಯ ಹರಿವು ಅಥವಾ ಸಂಘಟನೆ, ಒಂಬತ್ತು ಎನ್ನುವುದು ಬ್ರಹ್ಮಾಂಡದ ಅಂತಿಮ ಸತ್ಯ ಅಥವಾ ಪೂರ್ಣತೆ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಈಗ ಈ ಅದ್ಭುತ ಶಕ್ತಿಯನ್ನು ನಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು ಹೇಗೆ ಬಳಸಬೇಕು ಎಂಬುದನ್ನು ತಿಳಿಯೋಣ. ಇದನ್ನು ನಾವು three six nine law of attraction ವಿಧಾನ ಎಂದು ಕರೆಯುತ್ತೇವೆ. ಈ ವಿಧಿಯನ್ನು ಶುರು ಮಾಡುವ ಮುನ್ನ ನೀವೊಂದು ಪ್ರಮುಖ ಕೆಲಸ ಮಾಡಬೇಕು. ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ಒಂದು ಬಿಳಿ ಹಾಳೆ ಮತ್ತು ಒಂದು ಪೆನ್ನನ್ನು ತೆಗೆದುಕೊಳ್ಳಿ. ಇಲ್ಲಿ ಬಣ್ಣಕ್ಕೂ ಪ್ರಾಮುಖ್ಯತೆ ಇದೆ. ನೀವು ಹಣಕ್ಕೆ ಸಂಬಂಧಿಸಿದ ಆಸೆಯನ್ನು ಹೊಂದಿದ್ದರೆ ಹಸಿರು ಅಥವಾ ನೀಲಿ ಪೆನ್ನು ಬಳಸಿ. ಪ್ರೀತಿ ಅಥವಾ ಸಂಬಂಧಕ್ಕಾಗಿ ಕೆಂಪು ಪೆನ್ನು ಬಳಸಿ. ಸಾಮಾನ್ಯ ಯಶಸ್ಸಿಗಾಗಿ ನೀಲಿ ಪೆನ್ನು ಬಳಸಬಹುದು. ಸಂಕಲ್ಪ ಮಾಡುವಾಗ ನಿಮ್ಮ ವಾಕ್ಯವು ಎಫರ್ಮೇಷನ್ ರೂಪದಲ್ಲಿರಲಿ. ನನಗೆ ಸಾಲ ತೀರಬೇಕು ಎಂದು ಬರೆಯಬೇಡಿ, ಯಾಕೆಂದರೆ ಬ್ರಹ್ಮಾಂಡಕ್ಕೆ ಸಾಲ ಎಂಬ ನೆಗೆಟಿವ್ ಶಬ್ದ ಕೇಳಿಸುತ್ತದೆ. ಅದರ ಬದಲು ನನ್ನ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಿದೆ ಮತ್ತು ನಾನು ಆರ್ಥಿಕವಾಗಿ ಸ್ವತಂತ್ರನಾಗಿದ್ದೇನೆ, ಧನ್ಯವಾದಗಳು ಬ್ರಹ್ಮಾಂಡವೇ ಎಂದು ಬರೆಯಿರಿ. ನಿಮ್ಮ ವಾಕ್ಯವು ಪ್ರಸ್ತುತ ಕಾಲದಲ್ಲಿ ಅಂದರೆ ಪ್ರೆಸೆಂಟ್ ಟೆನ್ಸ್ನಲ್ಲಿ ಇರಬೇಕು, ಅಂದರೆ ಅದು ಈಗಾಗಲೇ ನಡೆದಿದೆ ಎಂಬ ನಂಬಿಕೆ ಇರಲಿ.
ನೆನಪಿಡಿ, ಈ ವಿಧಿಯನ್ನು ನೀವು ಸತತವಾಗಿ ಮೂವತ್ಮೂರು ಅಥವಾ ನಲವತ್ತೈದು ದಿನಗಳ ಕಾಲ ಮಾಡಬೇಕು. ಮಧ್ಯದಲ್ಲಿ ಒಂದು ದಿನ ತಪ್ಪಿದರೂ ಶಕ್ತಿ ಕಡಿಮೆಯಾಗುತ್ತದೆ. ಆದ್ದರಿಂದ ದೃಢ ನಿಶ್ಚಯದೊಂದಿಗೆ ಈ ಪವಿತ್ರ ಕಾರ್ಯವನ್ನು ಕೈಗೆತ್ತಿಕೊಳ್ಳಿ. ಈಗ ಆ ಮ್ಯಾಜಿಕಲ್ ವಿಧಿಯ ವಿವರ ಇಲ್ಲಿದೆ. ಹಂತ ಒಂದು, ಬೆಳಿಗ್ಗೆ ಮೂರು ಬಾರಿ ಸೃಷ್ಟಿಯ ಶಕ್ತಿ. ಬೆಳಿಗ್ಗೆ ನೀವು ನಿದ್ರೆಯಿಂದ ಎದ್ದ ತಕ್ಷಣ ಬೇರೆ ಯಾರೊಂದಿಗೂ ಮಾತನಾಡದೆ, ಮೊಬೈಲ್ ನೋಡದೆ, ಮೊದಲು ಪ್ರಶಾಂತವಾಗಿ ಕುಳಿತು ನಿಮ್ಮ ಆ ಎಫರ್ಮೇಷನ್ ಅನ್ನು ಮೂರು ಬಾರಿ ಬರೆಯಿರಿ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಆಲ್ಫಾ ಸ್ಟೇಟ್ನಲ್ಲಿ ಇರುತ್ತದೆ. ನೀವು ಬರೆಯುವ ಪ್ರತಿಯೊಂದು ಅಕ್ಷರವೂ ನಿಮ್ಮ ಒಳಮನಸ್ಸಿನಲ್ಲಿ ಆಳವಾಗಿ ಬೇರೂರುತ್ತದೆ. ಬರೆಯುವಾಗ ಆ ಆಸೆ ಈಡೇರಿದೆ ಎಂದು ಭಾವಿಸಿ. ಹಂತ ಎರಡು, ಮಧ್ಯಾಹ್ನ ಆರು ಬಾರಿ ಸಮತೋಲನದ ಶಕ್ತಿ. ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನು ನೆತ್ತಿಯ ಮೇಲೆ ಇರುವಾಗ ಅಥವಾ ನಿಮ್ಮ ಕೆಲಸದ ನಡುವೆ ಐದು ನಿಮಿಷ ಬಿಡುವು ಮಾಡಿಕೊಂಡು ಅದೇ ವಾಕ್ಯವನ್ನು ಆರು ಬಾರಿ ಬರೆಯಿರಿ. ಈ ಆರು ಸಂಖ್ಯೆಯು ಸಮತೋಲನವನ್ನು ಸೂಚಿಸುತ್ತದೆ. ಇದು ನಿಮ್ಮ ಆಸೆಯನ್ನು ಬ್ರಹ್ಮಾಂಡದ ಕಂಪನಕ್ಕೆ ಜೋಡಿಸಲು ಸಹಾಯ ಮಾಡುತ್ತದೆ. ಹಂತ ಮೂರು, ರಾತ್ರಿ ಒಂಬತ್ತು ಬಾರಿ ಪೂರ್ಣತೆಯ ಶಕ್ತಿ. ರಾತ್ರಿ ಮಲಗುವ ಮುನ್ನ ಕೊನೆಯ ಕೆಲಸವಾಗಿ ನಿಮ್ಮ ಎಫರ್ಮೇಷನ್ ಅನ್ನು ಒಂಬತ್ತು ಬಾರಿ ಬರೆಯಿರಿ. ಒಂಬತ್ತು ಎನ್ನುವುದು ಪರಿಪೂರ್ಣತೆಯ ಸಂಖ್ಯೆ. ರಾತ್ರಿ ಬರೆದು ಮಲಗುವುದರಿಂದ ನೀವು ನಿದ್ರಿಸುತ್ತಿರುವಾಗಲೂ ನಿಮ್ಮ ಉಪಪ್ರಜ್ಞಾ ಮನಸ್ಸು ಆ ವಿಷಯದ ಮೇಲೆ ಕೆಲಸ ಮಾಡುತ್ತಿರುತ್ತದೆ. ಬರೆದ ನಂತರ ಆ ಹಾಳೆಯನ್ನು ನಿಮ್ಮ ದಿಂಬಿನ ಕೆಳಗೆ ಇರಿಸಿ ಕಣ್ಣು ಮುಚ್ಚಿ ಆ ಘಟನೆ ನಡೆಯುತ್ತಿರುವಂತೆ ಕಲ್ಪಿಸಿಕೊಳ್ಳಿ. ವಿಜುವಲೈಸ್. ಈ ತ್ರೀ ಸಿಕ್ಸ್ ನೈನ್ ಎನ್ನುವುದು ಬ್ರಹ್ಮಾಂಡಕ್ಕೆ ನಾವು ನೀಡುವ ಒಂದು ಸಿಗ್ನಲ್ ಇದ್ದಂತೆ. ನೀವು ಯಾವಾಗ ತ್ರೀ ಸಿಕ್ಸ್ ನೈನ್ ಬಾರಿ ಬರೆಯುತ್ತೀರೋ ಆಗ ನೀವು ಬ್ರಹ್ಮಾಂಡದ ಹಾರ್ಮನಿಗೆ ಕನೆಕ್ಟ್ ಆಗುತ್ತೀರಿ. ಗೆಳೆಯರೇ, ಇಲ್ಲಿ ಅತಿ ಮುಖ್ಯವಾದ ವಿಷಯವೆಂದರೆ ನಂಬಿಕೆ. ನೀವು ಬರೆಯುವಾಗ ಇದು ನಿಜವಾಗಿಯೂ ಕೆಲಸ ಮಾಡುತ್ತಾ ಎಂಬ ಸಂಶಯ ಇಟ್ಟುಕೊಂಡರೆ ಅದು ಫಲ ನೀಡುವುದಿಲ್ಲ. ಬ್ರಹ್ಮಾಂಡವು ಸಂಶಯವನ್ನಲ್ಲ, ನಿಮ್ಮ ಭಾವನೆಯನ್ನು ಗಮನಿಸುತ್ತದೆ. ಬರೆಯುವಾಗ ನಿಮ್ಮಲ್ಲಿ ಸಂತೋಷವಿರಲಿ, ಕೃತಜ್ಞತೆಯಿರಲಿ. ತುಂಬಾ ಜನರಿಗೆ ಈ ತಂತ್ರ ಮಾಡಿದ ಕೆಲವೇ ದಿನಗಳಲ್ಲಿ ಪವಾಡಗಳು ನಡೆದಿವೆ. ಅನಿರೀಕ್ಷಿತವಾಗಿ ಹಣ ಬರುವುದು, ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ಣಗೊಳ್ಳುವುದು, ಮನಸ್ಸಿನಲ್ಲಿದ್ದ ಗೊಂದಲಗಳು ದೂರವಾಗುವುದು, ಹೀಗೆ ಅನೇಕ ಬದಲಾವಣೆಗಳನ್ನು ನೀವು ಕಾಣುತ್ತೀರಿ. ನಿಕೋಲಾ ಟೆಸ್ಲಾ ಅವರು ಹೇಳಿದಂತೆ, "If you want to find the secrets of the universe, think in terms of energy, frequency and vibration." ನೀವು ತ್ರೀ ಸಿಕ್ಸ್ ನೈನ್ ಮೂಲಕ ನಿಮ್ಮ ಆಸೆಯ ಫ್ರೀಕ್ವೆನ್ಸಿಯನ್ನು ಬ್ರಹ್ಮಾಂಡದ ಫ್ರೀಕ್ವೆನ್ಸಿಗೆ ಬದಲಾಯಿಸುತ್ತಿದ್ದೀರಾ. ಇಂದೇ ಒಂದು ಸಂಕಲ್ಪ ಮಾಡಿ, ಯಾವುದಾದರೂ ಒಂದು ಸಣ್ಣ ಆಸೆಯಿಂದ ಈ ಪ್ರಯೋಗವನ್ನು ಶುರು ಮಾಡಿ. ಅದು ಈಡೇರಿದಾಗ ನಿಮಗೆ ಈ ಸಂಖ್ಯೆಗಳ ಮೇಲಿರುವ ನಂಬಿಕೆ ಸಾವಿರ ಪಟ್ಟು ಹೆಚ್ಚಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಈ ದೈವಿಕ ಶಕ್ತಿಯನ್ನು ನೀವು ಸ್ವೀಕರಿಸಲು ಸಿದ್ಧವಾಗಿದ್ದರೆ ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ "I am ready to manifest three six nine" ಎಂದು ಬರೆಯಿರಿ. ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಲ್ಲಿ ಯಾರು ಕಷ್ಟದಲ್ಲಿದ್ದಾರೋ ಅಥವಾ ಏನಾದರೂ ಸಾಧಿಸಲು ಹಂಬಲಿಸುತ್ತಿದ್ದಾರೋ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ಜ್ಞಾನವನ್ನು ಹಂಚುವುದು ಕೂಡ ಒಂದು ದೊಡ್ಡ ಪುಣ್ಯದ ಕೆಲಸ.
ನೀವು ಬೇರೆಯವರ ಜೀವನದಲ್ಲಿ ಬೆಳಕು ನೀಡಿದರೆ ಬ್ರಹ್ಮಾಂಡವೂ ನಿಮ್ಮ ಜೀವನವನ್ನು ನೂರಾರು ಪಟ್ಟು ಹೆಚ್ಚು ಬೆಳಗಿಸುತ್ತದೆ. ಮತ್ತಷ್ಟು ಇಂತಹ ಆಧ್ಯಾತ್ಮಿಕ ಮತ್ತು ಸಂಖ್ಯಾಶಾಸ್ತ್ರದ ರಹಸ್ಯಗಳಿಗಾಗಿ ನಮ್ಮ ಡಿವೈನ್ ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ, ಇದರಿಂದ ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ತಕ್ಷಣ ತಲುಪುತ್ತದೆ. ನಿಮ್ಮ ನಂಬಿಕೆ ದೃಢವಾಗಿರಲಿ, ಬ್ರಹ್ಮಾಂಡ ನಿಮ್ಮ ಜೊತೆಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ರಹಸ್ಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.